ದಾಗಿ ಮಾಡಿದಾಗ ಮಠದಲ್ಲಿ ಇಫ್ತಿಹಾರ ಅಂದ ತಕ್ಷಣ ಎಲ್ಲೋ ಒಂದು ಕಡೆ ಖುಷಿ ಮತ್ತು ಸಂತೋಷ, ಸಮಾಜವನ್ನು ಒಂದು ಒಳ್ಳೆಯ ನಡತೆಯತ್ತ ಕೊಂಡೊಯ್ತಿದ್ದಾರೆ ಸ್ವಾಮಿಗಳು ಅನ್ನುವಂಥದ್ದು. ಮತ್ತು ನಾವು ಮುಸ್ಲಿಮ್ಸ್ ಆದರೂ ಸಹಿತ ನಾವು ಕಮತಿ ಗ್ರಾಮದಲ್ಲಿ ಕಮತಪುರದಲ್ಲಿ ಶ್ರೀ ಹೊಳೆ ಹುಚ್ಚೇಶ್ವರ ಜೊತೆ ಅದಿವಿ ಅನ್ನುವಂಥದ್ದು ಬಹಳ ನಮಗೆ ಸಂತೋಷವಾದಂಥ ವಿಷಯ. ನಮ್ಮನ್ನು ಯಾವುದೇ ಕ ಸಣ್ಣ ಕಾರ್ಯಕ್ರಮ ಇದ್ದರೂ ಸಹಿತ ಅವರು ಬುದ್ಧಿಯರು ನಮ್ಮೆಲ್ಲ ಸಮಾಜ ಬಾಂಧವರನ್ನ ಕರ್ಕೊಂಡು ಅವರು ತಮ್ಮ ಕಾರ್ಯಕ್ರಮಗಳ ಮಾಡುವಂಥದ್ದಾಗಿರ್ಬೋದು ಅಥವಾ ಏನಾದರೂ ವಿಶೇಷಗಳಿದ್ರೆ ನಮ್ಮನ್ನು ಕರ್ಕೊಂಡು ವಿಷಯ ತಿಳಿಸುವಂಥದ್ದಾಗಿರ್ಬೋದು ಅಂದಾಗ ನಮ್ಗೆ ಭಾಳ ಖುಷಿ ಆಕೈತಿ. ನಾವು ಮುಸ್ಲಿಮ್ಸ್ ಇದ್ದರೂ ಸಹಿತ ಅಥವಾ ಅಜ್ಜಾರು ನಮ್ಮನ್ನು ಎಲ್ಲದಕ್ಕೂ ನಮ್ಮನ್ನು ಕರ್ಕೊಂತಾರಲ್ಲ ಅನ್ನುವಂಥದ್ದು ಬಹಳ ಒಂದು ದೊಡ್ಡ ಖುಷಿ ವಿಷಯ. ಯಾಕಪ್ಪ ಅಂತಂದ್ರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ರೀತಿಯಾದಂಥ ಸಂದರ್ಭದಲ್ಲಿ ಒಂದು ಸಾಮರಸ್ಯವನ್ನು ಬದುಕುವಂಥದ್ದು ಬಹಳ ಕಷ್ಟ. ಯಾಕಂತಂದ್ರೆ ಅಜ್ಜಾರಿಗೂ ಕೂಡ ಸಾಕಷ್ಟು ಅಡೆತಡೆಗಳು ಇದ್ದರೂ ಸಹಿತ ಅವನ್ನೆಲ್ಲವನ್ನೂ ಮೆಟ್ಟಿ ನಿಂತು ಆ ಹೊಳೆ ಹುಚ್ಚೇಶ್ವರನ ಆಶೀರ್ವಾದ ಎಲ್ಲವನ್ನೂ ಮೆಟ್ಟಿ ನಿಂತು ಇವತ್ತಿನ ದಿನ ನಮ್ಗೆ ಇಫ್ತಿಹಾರ ಕೂಟ ಇರ್ಬೋದು ಅಥವಾ ಜಾತ್ರಾ ಮಹೋತ್ಸವದಲ್ಲಿ ನಮ್ಮನ್ನು ಎಲ್ಲರೂ ಅದನ್ನು ಕರ್ಕೊಂಡು ಮಾಡ್ತಕ್ಕಂಥ ಕಾರ್ಯಕ್ರಮಗಳಾಗಿರಬಹುದು, ಬಹಳ ವಿಶೇಷವಾದಂಥದ್ದು. ಯಾಕಂತಂದ್ರೆ ನಮ್ಮೂರು ಕಮತಿಗೆ ಅಂದ ತಕ್ಷಣ ನಾವು ಮೊದಲು ನೆನೆಸುವಂಥದ್ದು ದೇವರು ಶ್ರೀ ಹೊಳೆ ಹುಚ್ಚೇಶ್ವರ. ಯಾಕಪ್ಪ ಅಂತಂದ್ರೆ ಬಹಳ ಸಾಕಷ್ಟು ನಾವು ಬಸವ ಪುರಾಣಗಳನ್ನು ಹಚ್ಚಿದಾಗ ಅಫ್ಘಾನಿಸ್ತಾನದಿಂದ ಬಂದಿದ್ರು ಅಥವಾ ಇನ್ನೊಂದೇನೋ ಬಂದಿದ್ರು, ಸಾಮರಸ್ಯ ಬದುಕಿದ್ದೀವಿ ಅನ್ನುವಂಥದ್ದು ಸಾಕಷ್ಟು ಇಪ್ಪತ್ತೊಂದು ದಿನಗಳ ಕಾಲ ಉಣಬಡಿಸಿದ್ರು. ಮತ್ತು ಈ ನಾಡಿನಲ್ಲಿ ನಾವು ಎಲ್ಲ ನಾವು ಬೇರೆ ಅನ್ಸಂಗೇ ಇಲ್ಲ ನಮ್ಗೆ ಆ್ಯಕ್ಚುಲಿ. ಯಾಕಂದ್ರೆ ಅಜ್ಜಾರು ನಮ್ಗೆ ಹಂಗೆ ಮಾದರಿಯನ್ನು ಮಾಡಿಬಿಟ್ಟಿದ್ದಾರೆ. ಯಾಕಂದ್ರೆ ಹೆಸರಿಗೆ ನಾವು ಬೇರೆ ಇರ್ಬೋದು, ಧರ್ಮದಿಂದ ಬೇರೆ ಇರ್ಬೋದು, ಮಠಗಳಲ್ಲಿ ಬಂದಾಗ ನಾವು ಹುಚ್ಚಪ್ಪನ ಭಕ್ತರ, ನಾವು ಹುಚ್ಚಪ್ಪನಿಗೆ ನಾವು ಏನು ನಾವು ಇದು ಮಾಡ್ತಿದ್ದೀವಿ ಅದು ಬಹಳ ಖುಷಿ ಅನ್ಸುತ್ತೆ ನಮ್ಗೆ. ಯಾಕಪ್ಪ ಅಂತಂದ್ರೆ ಕೆಲವೊಂದು ವಿಷಯಗಳು ಯಾರೂ ಮಾಡದೇ ಇರ್ತಕ್ಕಂಥ ವಿಷಯಗಳು ಮತ್ತು ಏನೋ ಅಂತಾರೇನೋ ಮಾಡ್ತಾರೇನೋ ಅನ್ನುವಂಥದ್ದು ಸಂದರ್ಭದಲ್ಲಿಯೂ ಕೂಡ ಮೆಟ್ಟಿ ನಿಂತು ಇವತ್ತಿನ ದಿನ ಎಲ್ಲ ಕಮತಿಯ ಎಲ್ಲ ಸದ್ಭಕ್ತರು ಕೂಡ ಅದು ಜಾತಿಯನ್ನು ಹೊರತುಪಡಿಸಿ ನನ್ನ ಭಕ್ತರ ಅಂತ ಏನೋ ಹುಚ್ಚೇಶ್ವರ ಒಂದು ಶ್ರೀಗಳು ಹೊಂಟಿದ್ದಾರೆ, ಅದಕ್ಕೆ ನಮಗೆ ಬಹಳ ಖುಷಿ ಆಗೈತಿ. ಅದಕ್ಕೆ ನಾವು ಎಷ್ಟು ಅವರಿಗೆ ಋಣಗಳಿದ್ರು ನಾವು ತೀರಿಸಲಾರ್ದಂಥ ಋಣಗಳು. ಅದಕ್ಕೆ ಈ ಆಶೀರ್ವಾದ ಈ ನಮ್ಗೆ ಕರ್ಕೊಳ್ಳುವಂಥ ಸಲಿಗೆ ಇನ್ನೂ ಹೆಚ್ಚೆಚ್ಚಿಗೆ ಬರಲಿ ಅಂತೇಳಿ ಅಜ್ಜಾರಲ್ಲಿ ಕೇಳ್ಕೊಂಡು ಎರಡು ಮಾತುಗಳಿಗೆ ವಿರಾಮ.
ನಾಲ್ಕೈದು ವರ್ಷಗಳಿಂದ ಈ ಒಂದು ಇಫ್ತಿಯಾರ್ ಕೂಟವನ್ನು ಶ್ರೀಮಠದಲ್ಲಿ ಆಯೋಜನೆ ಮಾಡ್ತಕ್ಕಂಥದ್ದು. ನಬಿ ತಹಸೀಲ್ದಾರ್ ಅವರು ಮಾತಾಡೋ ಕಾಲಕ್ಕೆ ಅಜ್ಜರಿಗೆ ಬಹಳ ಅಡೆತಡೆಗಳು ಇದ್ದರೂ ಕೂಡ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಂತಂದರು. ಬಹುಶಃ ಈ ಕಾರ್ಯಕ್ರಮ ನಡೆದ ಬಳಿಕ ಅಡೆತಡೆಗಳು ನಮಗೇನಿಲ್ಲ, ಇದಕ್ಕೆ ಗುಡ್ಡು ಗುಡ್ಡು ಅಂತಕ್ಕಂಥ ಬಹಳ ಜನ ನಮ್ಮೆಲ್ಲರೂ ಕೂಡ ಮೆಚ್ಕೊಂಡಿರ್ತಕ್ಕಂಥದ್ದು.
ಕಾರಣ ಅಂದರೆ ಎಲ್ಲಿ ಇಲ್ಲಾರ್ದು ಏನಾರ ಆದಾಗ ಅದಕ್ಕೆ ಬೆಳ್ಕಡೆ ಲಕ್ಷ್ಯಗಳು ಭಾಳ ಇರ್ತಾವೆ. ಎಲ್ಲಿ ಮಾಡದೇ ಇರೋದನ್ನ ಏನರ ಒಂದು ಮಾಡಿದಾಗ ಅದಕ್ಕೊಂದು ಸಾಹಸ ಆಗಿರ್ಬೋದು ಅಥವಾ ಅದೊಂದು ಸಾಧನೆ ಆಗಿರ್ಬೋದು, ಹೀಗೇನೇನೋ ಕರ್ಕೊಂತ ಬರ್ತಕ್ಕಂಥದ್ದು. ಬಹುಶಃ ಇದನ್ನೇನೋ ಒಂದು ಮಾಡಿದರೆ ಇದು ಮಠಕ್ಕೆ ಹೆಸರು ಬರ್ತದೆ, ಅದಕ್ಕೆ ಮತ್ತೊಂದು ಹೆಸರು ಬರ್ತದೆ ಅನ್ನೋ ಕಾರಣಕ್ಕೆ ತೋರಿಕೆಗೋಸ್ಕರ ಈ ಎಲ್ಲ ಕಾರ್ಯಕ್ರಮಗಳಲ್ಲ. ಇದು ಮೊದಲಿಂದನೂ ಕೂಡ ಹಿಂದೂ, ಮುಸ್ಲಿಂ ಅಥವಾ ಬೇರೆ ಯಾವುದೇ ಆಗಿರ್ಬೋದು, ಇವು ಈ ಧರ್ಮದ ಆಚರಣೆಗಳಲ್ಲಿ ಅದರಲ್ಲಿ ಹುಚ್ಚೇಶ್ವರ ಮಠದಲ್ಲಿ ಯಾವುದೂ ಕೂಡ ಭೇದ ಭಾವ ಇಲ್ಲ ಅಂತಕ್ಕಂಥದ್ದನ್ನು ನಮ್ಮ ಹಿರಿಯರು ಮಾಡಿಕೊಂಡು ತೋರಿಸ್ಕೊಂಡು ಬಂದಿರತಕ್ಕಂಥದ್ದು. ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಮ್ಮ ಇವತ್ತಿಗೂ ಮಠದ ಪರಂಪರೆಗಳಲ್ಲಿ ಒಂದೊಂದು ಸೇವೆಯನ್ನು ನಾವು ವಹಿಸ್ಕೊಂಡು ಬಂದಿರತಕ್ಕಂಥದ್ದು. ಇವತ್ತೇನು ಒಂದು ಪ್ರಸಾದ ಮಾಡಿಸಿದ್ರೆ ನಾವು ಒಂದಾದ್ವಿ ಅಂತಕ್ಕಂಥದ್ದಲ್ಲ. ಹುಚ್ಚೇಶ್ವರ ಮಠದ ಯಾವುದೇ ಕಾರ್ಯಕ್ರಮಗಳು ಪ್ರಾರಂಭ ಆಗಬೇಕಾಗಿತ್ತು ಅಂದ್ರೆ ಒಬ್ಬರು ಕೊಂಡಿ ಇದ್ದಾರೆ, ಪ್ರತಿಯೊಂದಕ್ಕೂ ಕೂಡ ಒಂದು ಕೊ ಅಂದ್ರೆ ಸೇತುವೆ ಅಂತ ಕರೀತಾರಲ್ಲ, ಆಗ ಹುಚ್ಚೇಶ್ವರ ಮಠದ ಯಾವುದೇ ಕಾರ್ಯಕ್ರಮಗಳು ಪ್ರಾರಂಭ ಆಗ್ಬೇಕಾಗಿತ್ತು ಅಂದ್ರೆ ನಾವು ಕರೆದು ಯಾರಿಗೆ ಹೇಳ್ತೀವಿ ಅಂದ್ರೆ ಅವ್ರಿಗೊಂದು ಹೆಸರು ಕೊಟ್ಟಿದ್ದಾರೆ, ಏನೋ ಮಾಲ್ದಾರು ಅಂತಕ್ಕಂಥ ಹೆಸರು ಕೊಟ್ಟಿದ್ದಾರೆ. ಅವರು ಇಸ್ಲಾಂ ಧರ್ಮದವರು. ಪ್ರಾರಂಭದಲ್ಲಿ ನಾವು ಯಾರನ್ನಾದ್ರೂ ಕೂಡ ಭೇಟಿ ಆಗ್ಬೇಕಂದ್ರೆ ಅವ್ರು ಹೋಗಿ ಹೇಳ್ಬೇಕು. ಅವರು ನಮ್ಮ ಮಾಲ್ದಾರ್ ಅವರು, ಅವರ ಹೆಸರು ನೆನ ಹಾಂ ಅವರು ಹೋಗಿ ಎಲ್ಲರಿಗೂ ಕೂಡ ಹೇಳಿ ಬರ್ತಕ್ಕಂಥ ಪರಂಪರೆ. ಅದನ್ನ ಅಂದ್ರೆ ಹಿಂದಲವರು ಬಹಳ ಬುದ್ಧಿವಂತರು, ಇವತ್ತು ನಾವೇನೋ ಮಾಡಿದೀವಿ ಅನ್ನೋದಕ್ಕೆ ಅಲ್ಲ. ನಮ್ಮ ಮಠದ ಪರಂಪರೆಯಲ್ಲಿ ಹೀಗೆ ಪ್ರತಿಯೊಂದು ಸಮಾಜದವ್ರಿಗೂ ಕೂಡ ಈ ಮಠ ಯಾವಾಗಲೂ ಕೂಡ ಕೈ ಬೀಸಿ ಕರೀತಕ್ಕಂಥದ್ದು ಅಂದ್ರೆ ಅದು ಹುಚ್ಚೇಶ್ವರ ಮಠ ಅಂತಕ್ಕಂಥದ್ದು. ಸ್ವಲ್ಪ ಅದಕ್ಕೆ ಬದಲಾವಣೆಗಳನ್ನು ಮಾಡಿಕೊಂಡು ಅದಕ್ಕೇನೋ ಸ್ವಲ್ಪ ಇನ್ನೂ ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ನಮ್ಮ ಧರ್ಮವಾಹಿನಿಯ ಎಲ್ಲ ಯುವಕರು ಸೇರಿಕೊಂಡು ಇದನ್ನೊಂದು ಅತ್ಯುನ್ನತವಾಗಿರ್ತಕ್ಕಂಥದ್ದು. ಪ್ರತಿಯೊಂದೂ ಆ ಹುಚ್ಚೇಶ್ವರ ಮಠದ ಹೆಸರಿನಲ್ಲಿ ಆ ಧರ್ಮವಾಹಿನಿಯ ಕೆಲಸ ಬಹಳ ಅಪೂರ್ವವಾಗಿರ್ತಕ್ಕಂಥದ್ದು. ಬಹುಶಃ ಇದನ್ನು ನಾಲ್ಕೈದು ವರ್ಷಗಳ ಈ ಕಾರ್ಯಕ್ರಮ ಏನು ಇಫ್ತಿಯಾರ್ ಕೂಟದ ಕಾರ್ಯಕ್ರಮ ಹೆಗ್ಗಳಕ್ಕೆ ಯಾರಿಗೆ ಹೋಗಬೇಕು ಅಂದರೆ ಅದು ನಮ್ಮ ಹುಚ್ಚೇಶ್ವರ ಧರ್ಮವಾಹಿನಿಯ ಎಲ್ಲ ಯುವಕರು ಮತ್ತು ಸದಸ್ಯರು, ಆ ಸಂಚಾಲಕರಿಗೆ ಅದು ಹೋಗಬೇಕಾಗಿರ್ತಕ್ಕಂಥದ್ದು. ಬಹಳ ನಿಷ್ಠೆಯಿಂದ, ಬಹಳ ಪ್ರೀತಿಯಿಂದ ಮಠದ ಕೆಲಸಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಕ್ಕಂಥ ಆ ಧರ್ಮವಾಹಿನಿ ಎಲ್ಲ ಯುವಕರು ಇವತ್ತಿನ ದಿವಸ ಇಫ್ತಿಯಾರ್ ಕೂಟವನ್ನು ಈಡೇ ಈಡೇರಿಸಿ ಕೊಡ್ತಕ್ಕಂಥದ್ದು. ಇಂಥ ಒಂದು ಅಪೂರ್ವವಾಗಿರ್ತಕ್ಕಂಥ ಸಂಗಮ, ಅಪೂರ್ವವಾಗಿರ್ತಕ್ಕಂಥ ವ್ಯವಸ್ಥೆಗಳನ್ನು ನಾವು ಕೊಡ್ತಾ ಕೊಡ್ತಾ ಹೋದರೆ, ಯಾಕಂದರೆ ರಂಜಾನ್ ದರ್ಗಾ ಅವರು ಬಸವಣ್ಣನವ್ರ ಕುರಿತು ಒಂದು ಮಾತನ್ನು ಹೇಳ್ತಾರೆ, ಬಹಳ ಅದ್ಭುತವಾಗಿರ್ತಕ್ಕಂಥ ಮಾತನ್ನು ಹೇಳ್ತಾರೆ. ಕಟ್ಟಿದರೆ ಕಟ್ಟಬೇಕು ಬಸವಣ್ಣನ ಹಾಗೆ, ಕಟ್ಟಿದರೆ ಕಟ್ಟಬೇಕು ಬಸವಣ್ಣನ ಹಾಗೆ, ಹಳೆಯ ಗೋಡೆಗಳನ್ನೆಲ್ಲ ಕೆಡವುತ್ತ ಕೆಡವುತ್ತ ಕೂಡುತ್ತ ಕೂಡುತ್ತ ಹೋದರೆ ಆಗೋದೊಮ್ಮೆ ಜಗವೆಲ್ಲ ಕೂಡಲ ಸಂಗಮ ಅಂತಕ್ಕಂಥ ಮಾತನ್ನ ರಂಜಾನ್ ದರ್ಗಾ ಅವರು ಹೇಳ್ತಕ್ಕಂಥ. ಅಂದ್ರೆ ಹಳೆದನ್ನ ಕೆಡುವುದ್ರ ಜೊತೆ ಜೊತೆಗೆ ಮತ್ತೆ ಕಟ್ಟತಕ್ಕಂಥ ವ್ಯವಸ್ಥೆಯನ್ನ ಮಾಡ್ತಕ್ಕಂಥದ್ದು. ಇದು ನೋಡೋರಿಗೆ ಏನಾಗುತ್ತೋ ಅಥವಾ ಮತ್ತೊಬ್ಬರಿಗೆ ಏನಾಗುತ್ತೆ ಅನ್ನೋದನ್ನ ಇಲ್ಲಿ ಇಲ್ಲಿ ಬಂದಾಗ ಈ ಈ ಬರೇ ಈ ಸಂದರ್ಭದಲ್ಲಿ ಅಷ್ಟಂತಲ್ಲ, ಉಳಿದ ಸಂದರ್ಭದಲ್ಲಿನೂ ಕೂಡ ಹಲವಾರು ಆ ಮಾತಾಗಿರ್ಬೋದು ಅಥವಾ ವ್ಯವಹಾರಗಳಾಗಿರ್ಬೋದು, ವ್ಯವಸ್ಥೆಗಳಾಗಿರ್ಬೋದು, ನಾವು ಪ್ರೀತಿಯನ್ನು ಕೊಟ್ಟರೆ ಎದುರಿಗಿದ್ದವ್ರು ಪ್ರೀತಿಯನ್ನು ಕೊಟ್ಟೇ ಕೊಡ್ತಾರೆ ಅಂತಕ್ಕಂಥ ಭಾವನೆಯನ್ನು, ಅಯ್ಯ ಎಂದೊಡೆ ಸ್ವರ್ಗ, ಎಲವೋ ಎಂದೊಡೆ ನರಕ ಅಂತಕ್ಕಂಥ ಮಾತನ್ನು ಅಣ್ಣ ಬಸವಣ್ಣನವರು ಹೇಳಿರ್ತಕ್ಕಂಥದ್ದು. ಜಾತಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದಲ್ಲ. ನಾವು ಪ್ರೀತಿಯಿಂದ ಯಾವುದೇ ಸಮಾಜವನ್ನು, ಯಾವುದೇ ಜನರನ್ನು ಕಂಡಾಗ ಅವರು ಕೂಡ ಪ್ರೀತಿಯನ್ನು ಕೊಡಲಿಕ್ಕೆ ಸಾಧ್ಯತೆ ಇರ್ತಕ್ಕಂಥದ್ದು ಅನ್ನೋದನ್ನು ಮಠ ಆಗಿರ್ಬೋದು, ಮಂದಿರಗಳಾಗಿರ್ಬೋದು, ಮಸೀದಿಗಳಾಗಿರ್ಬೋದು, ಇವೆಲ್ಲವೂ ಕೂಡ ಕೊಡ್ತಕ್ಕಂಥದ್ದು. ಅದರಲ್ಲಿ ನಮ್ಮ ಕಮತಿಗೆಯಲ್ಲಿರ್ತಕ್ಕಂಥ ಇಸ್ಲಾಂ ಧರ್ಮದ ಬಂಧುಗಳು ಮಠದ ಬಗ್ಗೆ ಬಹಳ ಅಪಾರವಾಗಿರ್ತಕ್ಕಂಥ ಪ್ರೀತಿ ಮತ್ತು ಭಕ್ತಿಯನ್ನು ಇಟ್ಕೊಂಡಿರ್ತಕ್ಕಂಥದ್ದು. ಕೆಲವೊಂದು ಕಡೆ ಭಕ್ತಿ ಇರ್ತದೆ, ಪ್ರೀತಿ ಕಡಿಮೆ ಇರ್ತದೆ. ಆದರೆ ನಮ್ಮ ಕಮತಗಿ ಒಳಗಿರ್ತಕ್ಕಂಥ ಹುಚ್ಚೇಶ್ವರ ಮಠದ ಮೇಲೆ ಇಸ್ಲಾಂ ಧರ್ಮದ ಎಲ್ಲ ಬಂದವ್ರದ್ದು ಪ್ರೀತಿ ಮತ್ತು ಭಕ್ತಿಯನ್ನು ಈ ಮಠಕ್ಕೆ ಸಲ್ಲಿಸಿರ್ತಕ್ಕಂಥದ್ದು. ಅದನ್ನು ಬಹಳ.